ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕಟ್ ಆಫ್ ಈಗಷ್ಟೇ ಜಸ್ಟ್ ಬಿಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದು ಕೆ ಸೆಟ್ ಕಟ್ ಆಫು ಈಗ ಅವೈಲೇಬಲ್ ಇರುತ್ತೆ ನಿಮಗೆ ವೆಬ್ಸೈಟ್ನಲ್ಲಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಕಾಮರ್ಸ್ದಿದೆ ನನಗೆ ಇಲ್ಲಿ, ನಾನು ಒಂದು ಇಷ್ಟು ಸಬ್ಜೆಕ್ಟದ್ದು ಕೂಡ ಇದೆ. ನಾನಿಲ್ಲಿ ಸ್ವಲ್ಪ ಒಂದಿಷ್ಟು ಸಬ್ಜೆಕ್ಟ್ಗಳದ್ದು ಹೇಳೋಕ್ಕೆ ಇಷ್ಟಪಡ್ತೀನಿ. ಉಳಿದಿದ್ದನ್ನು ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸಪ್ ಚಾನಲ್ನಲ್ಲಿ ಈ ಒಂದು ಪಿ ಡಿ ಎಫನ್ನು ಶೇರ್ ಮಾಡಿರ್ತೀನಿ. ಸೊ ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಎಸ್, ಇಲ್ಲಿ ಕಾಮರ್ಸ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದೂರ ಎಪ್ಪತ್ತೆರಡು ಜನರಲ್ ಇದೆ, S C one fifty eight ಇದೆ, ಮತ್ತು ಎಸ್ ಸಿ ಬಿ ಅಂತಂದಿದೆ one fifty four, S C C ಅಂತಂದಿದೆ. ಅಂದರೆ ಅಲ್ಲಿ ಪ್ರವರ್ಗ ಎಸ್ ಸಿದಲ್ಲಿ ಅ ಬ ಸಿ ಅಂತಂದು ಮೂರು ವಿಭಾಗಗಳನ್ನು ಮಾಡಿರ್ತಾರೆ. ಇದು ಒಳ ಮೀಸಲಾತಿಯಲ್ಲಿ ಮಾಡಿದಂಥ ಒಂದು ಕಟ್ ಆಫ್ ಅಂತಂದು ಹೇಳಬಹುದು. ಇನ್ನು ಎಸ್ ಟಿ ಬಂದುಬಿಟ್ಟು ಒನ್ ಫಿಫ್ಟಿ ಸಿಕ್ಸ್ ಇರುತ್ತೆ, category one one sixty, two A ಬಂದುಬಿಟ್ಟು ನೂರ ಅರವತ್ತು, ಮತ್ತು ಟೂ ಬಿ ನೂರ ಅರವತ್ತಕ್ಕೆ ನಿಂತಿರುತ್ತೆ. ಕಾಮರ್ಸ್ ವಿಷಯದ್ದು ನಾನು ಮಾತಾಡಕತ್ತಿದ್ದು. ಇನ್ನು ತ್ರೀ ಎ ಬಂದುಬಿಟ್ಟು ಒನ್ ಸಿಕ್ಸ್ಟಿ ಫೋರ್ ಇರುತ್ತೆ, ತ್ರೀ ಬಿ ಬಂದುಬಿಟ್ಟು ಒನ್ ಸಿಕ್ಸ್ಟಿ ಸಿಕ್ಸ್ ಇದೆ ನೋಡಿ. ಓಕೆ, ಇದು ಕಾಮರ್ಸ್ ವಿಷಯದಾಗಿರ್ತೈತಿ. ಎಸ್, ಇಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಂದು ಅಷ್ಟಾಗಿದೆ ಇಷ್ಟಾಗಿದೆ ಅಂತ. ಸಾಕಷ್ಟು ಜನಕ್ಕೆ ನಾನು ರಿಪ್ಲೈ ಕೂಡ ಮಾಡಿದ್ದೆ. ನೋಡಿ, ಒನ್ ಫಿಫ್ಟಿ ಮೇಲೆ ಆದಂಥ ಎಲ್ಲ ಅಭ್ಯರ್ಥಿಗಳದ್ದು ಸೇಫ್ ಅಂತಂದು ಹೇಳಬಹುದು. ಕನ್ನಡ ನೋಡಿ, G M one fifty six ಇದೆ, S C A category one forty four, S C B one forty, S C C one forty ಇದೆ, S T one forty two ಇದೆ, category one one forty six ಇದೆ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಮಾತಾಡ್ತಾ ಇದ್ದೇನೆ ಇವಾಗ. ಇನ್ನು category two A one forty four, two B one forty four, three A one fifty ಮತ್ತು ತ್ರೀ ಬಿ ಕೂಡ ಒನ್ ಫಿಫ್ಟಿ ಏನು ಅಂತಂದು ಹೇಳ್ಬಹುದು. ಇನ್ನು ನೆಕ್ಸ್ಟ್ ನಾನು ಎಕನಾಮಿಕ್ಸ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ತೊಗೊಳ್ತಾ ಇದ್ದೀನಿ. ಎಸ್, ಇಲ್ಲಿ G M one sixty four, S C category one forty eight, one forty two, one forty A B C ಅಂತ ನೋಡಿದಾಗ. ಇನ್ನು ಎಸ್ ಟಿ ಬಂದುಬಿಟ್ಟು one forty four, category one ಬಂದುಬಿಟ್ಟು ಒನ್ ಫಿಫ್ಟಿ, ಟು ಎ ಬಂದುಬಿಟ್ಟು ಒನ್ ಫಾರ್ಟಿ ಏಯ್ಟ್ ಎಕನಾಮಿಕ್ಸಿಗೆ ಸಂಬಂಧಪಟ್ಟಂಗೆ. ಇನ್ನು ಎಕನಾಮಿಕ್ಸ್ ವಿಷಯದಲ್ಲಿನೇ two B one forty six, three A one fifty eight, then three B one fifty six. ನೋಡಿ, ಒಂದಿಷ್ಟು ಕಟ್ ಆಫ್ ಈ ವರ್ಷ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಭಾಳಷ್ಟು ಕಡಿಮೆ ನಿಂತಿದೆ ಅಂತಂದು ಹೇಳಬಹುದು. ಯಾಕಪ್ಪ ಅಂತ ನೋಡಿದಾಗ ಪ್ರಶ್ನೆ ಪತ್ರಿಕೆ ಬಹಳಷ್ಟು ಹಾರ್ಡ್ ಇದ್ದಂಥ ಕಾರಣದಿಂದಾಗಿ ಈ ಒಂದು ಕಟ್ ಆಫ್ ಕಡಿಮೆ ನಿಂತಿರುತ್ತೆ ಅಂತಂದೇ ಇಲ್ಲಿ ಊಹಿಸಲಾಗಿದೆ. ಎಸ್, ಇಲ್ಲಿ ಇಂಗ್ಲೀಷ್ ವಿಷಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗ ಜಸ್ಟ್ ಒಬ್ಬರು ಕಮೆಂಟ್ ಮಾಡಿದರೆ ನನಗೆ S C category one sixty four ಆಗಿದೆ ಅಂತ. ನೋಡಿ, ಒನ್ ಫಿಫ್ಟಿ ಫೋರ್ಗೆ ನಿಂತಿದೆ ಅಂತಂದು ಹೇಳ್ಬೋದು. ಅವರಿಗೆ ನಾನು ಆಲ್ರೆಡಿ ಹೇಳಿದ್ದೆ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಆಗುತ್ತೆ ಅಂತ ಕಮೆಂಟ್ ಕೂಡ ಮಾಡಿರ್ತೀನಿ. ಸೊ ಇಲ್ಲಿ ಜಿ ಎಮ್ ವಿಷಯಕ್ಕೆ ಜಿ ಎಮ್ದಲ್ಲಿ ಒನ್ ಸೆವೆಂಟಿ, ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಇವಾಗ ಹೇಳ್ತಾ ಇರೋದು G M one seventy, S C one fifty four, one fifty two, one fifty A B C category S ಸಿದಲ್ಲಿ. Then S T ಬಂದುಬಿಟ್ಟು one fifty four, category one one fifty eight, two A ಬಂದುಬಿಟ್ಟು one fifty six, two B ಬಂದುಬಿಟ್ಟು one fifty six, three A ಬಂದುಬಿಟ್ಟು one fifty eight, three B ಬಂದುಬಿಟ್ಟು one sixty six. It is English cut off ಅಂತಂದು ಹೇಳ್ಬಹುದು. ಇನ್ನು ನೆಕ್ಸ್ಟ್ ಪೊಲಿಟಿಕಲ್ ಸೈನ್ಸ್ ಇದೆ. ಎಸ್, ಪೊಲಿಟಿಕಲ್ ಸೈನ್ಸ್ ಹಿಸ್ಟ್ರಿ ಎರಡು ಹೇಳಿಬಿಡ್ತೇನೆ ನಾನು. ನಂತರದಲ್ಲಿ ಒಂದು ಪಿ ಡಿ ಎಫನ್ನು ನಮ್ಮ ಗ್ರೂಪಿಗೆ ಶೇರ್ ಮಾಡಿರ್ತೇನೆ, ಅಲ್ಲಿ ನೋಡ್ಕೊಳ್ಳಿ.
ಓಕೆ, ಇಲ್ಲಿ ನೋಡಿ ಜಿ ಎಮ್ ಬಂದ್ಬಿಟ್ಟು ಒನ್ ಫಾರ್ಟಿ ಫೋರ್, ಬಹಳಷ್ಟು ಕಡಿಮೆ ನಿಂತಿದೆ ಪೊಲಿಟಿಕಲ್ ಸೈನ್ಸ್ ಅಂತಂದು ಹೇಳಬಹುದು. S C one thirty four, A B C ನೋಡಿದಾಗ one thirty four, one thirty eight, one thirty six. ನೋಡಿ ಪೊಲಿಟಿಕಲ್ ಸೈನ್ಸ್ ಕಟ್ ಆಫನ್ನು ನೋಡಿದರೆ ಬಹಳಷ್ಟು ವಿಚಿತ್ರ ಅನ್ನಿಸ್ತಾ ಇದೆ. ಯಾಕಂದರೆ ಒನ್ ಫಿಫ್ಟಿ ಯಾವುದೂ ಕೂಡ ದಾಟಿರೋದಿಲ್ಲ, ಒನ್ ಫಾರ್ಟಿ ಫೈವ್ ಕೂಡ ಇಲ್ಲಿ ದಾಟಿಲ್ಲ ಅಂತಂದು ಹೇಳಬಹುದು. ಒನ್ ಫಾರ್ಟಿ ಫೋರ್ ಲಾಸ್ಟ್ ಆಗಿರುತ್ತೆ. ಇನ್ನು ಎಸ್ ಟಿ ಬಂದುಬಿಟ್ಟು ಒನ್ ತರ್ಟಿ ಇದೆ. One sec one second sorry, ನಾನು ಇಲ್ಲಿ ತಪ್ಪು ಹೇಳಿದೆ. ಇಲ್ಲಿದೆ ನೋಡಿ ಪೊಲಿಟಿಕಲ್ ಸೈನ್ಸ್, ಇದು ಪಿ ಡಬ್ಲ್ಯೂ ಡಿ ಇದು. ಒಂದು ನಿಮಿಷ ಸಾರಿ. ಇಲ್ಲಿದೆ one sixty eight G M, one fifty four S C A, one fifty S C B, one fifty S C C ಅಂತಂದು ಹೇಳ್ಬೋದು. One fifty four S T one fifty four, ಆಮೇಲೆ category one one fifty eight, ಆಮೇಲೆ ಟು ಎ ಬಂದುಬಿಟ್ಟು ಒನ್ ಫಿಫ್ಟಿ ಸಿಕ್ಸ್, ಆಮೇಲೆ ಟು ಬಿ ಬಂದುಬಿಟ್ಟು one fifty six, three A ಬಂದುಬಿಟ್ಟು ಒನ್ ಸಿಕ್ಸ್ಟಿ, ತ್ರೀ ಬಿ ಬಂದುಬಿಟ್ಟು ಒನ್ ಸಿಕ್ಸ್ಟಿ ಫೋರ್. ಇದು ಇದಿಷ್ಟು ಪೊಲಿಟಿಕಲ್ ಸೈನ್ಸದಾಗಿರ್ತದೆ. ಇದು ಪಿ ಡಬ್ಲ್ಯೂ ಡಿ ಇದೆ ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ಅದು ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಎಸ್, ಹಿಸ್ಟ್ರಿಗೆ ಸಂಬಂಧಪಟ್ಟಂಗೆ ನೋಡಿರಿ. ಇಲ್ಲಿ ನೋಡ್ತಾ ಹೋದಾಗ ಎಸ್ ಪಿ ಡಬ್ಲ್ಯೂ ಡಿದು ಈ ಕಡೆ ಇದೆ, ಜನರಲ್ ಕೆಟಗರಿಯದು ಈ ಕಡೆ ಇದೆ. ಜಿ ಎಮ್ ಅಂತ ಬಂದಾಗ one sixty, S C one forty six, S C ಇಲ್ಲಿ B category one forty four, C category one forty four ಅಂತಂದೇ ಹೇಳಬಹುದು. S T one forty six, category one one fifty, then category two two A one fifty, ಆಮೇಲೆ two B one forty eight, ಆಮೇಲೆ three A one fifty two, three B one fifty six ಅಂತಂದು ಹೇಳ್ಬೋದು. ಇವೆಲ್ಲವೂ ಕೂಡ ಪಿ ಡಬ್ಲ್ಯೂ ಡಿ ಆಗಿರ್ತವೆ. ಓಕೆ, ಎಸ್, ನೆಕ್ಸ್ಟ್ ಹಿಸ್ಟ್ರಿದು ಬೇಕಾದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಎಲ್ಲ ವಿಷಯದ್ದು ಕೂಡ ನಾನು ಹೇಳ್ತಾ ಹೋಗಿದ್ದೀನಿ. ನೆಕ್ಸ್ಟ್ ಸೋಷಿಯಾಲಜಿ ನೋಡಿದಾಗ one fifty six G M, S ಸಿದಾಗ one forty two, one forty two, one thirty eight A B C category. Okay, then S T one forty six, category one one forty four, then two A one forty four, two B one forty four, three A one forty eight, three B ಕೂಡ ಒನ್ ಫಾರ್ಟಿ ಏಯ್ಟ್. ಎಸ್, ಇದು ಸೋಷಿಯಾಲಜಿಗೆ ಸಂಬಂಧಪಟ್ಟಂಗೆ ಇರ್ತೈತಿ. ಇನ್ನು ಜಾಗ್ರಫಿದಿದೆ, ಬೇಕಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ನಾನು ತೋರಿಸ್ತಾ ಹೋಗ್ತೀನಿ. It is geography. Okay, geography ಇದು. ಇನ್ನು ನಂತರದಲ್ಲಿ ಹಿಂದಿ ಇದೆ ನೋಡಿ. ಹಿಂದಿ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಟ್ ಆಫ್ ಇದು. ಓಕೆ, ನೆಕ್ಸ್ಟ್ ಮ್ಯಾನೇಜ್ಮೆಂಟ್ ಇದೆ. ಈಗಷ್ಟೇ ಮ್ಯಾನೇಜ್ಮೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರಿ. ಮ್ಯಾನೇಜ್ಮೆಂಟ್ ಇದೆ ನೋಡಿ. Okay, G M two nought six ಇದೆ ನೋಡಿ. ಮ್ಯಾನೇಜ್ಮೆಂಟ್ ಭಾಳಷ್ಟು ಎಷ್ಟು ನಿಂತಿದೆ ಅಂತಂದು ಹೇಳ್ಬಹುದು. ಎಸ್, ನೆಕ್ಸ್ಟ್ ಎಜುಕೇಷನ್ ಇದೆ, ಒನ್ ಏಯ್ಟಿ ಏಯ್ಟ್ ಹೈಯೆಸ್ಟ್ ಇದೆ ಎಜುಕೇಷನ್. ಎಸ್, ಎಜುಕೇಷನ್. ಆಮೇಲೆ library science, library information science ಇದೆ ನೋಡಿ. ಆಮೇಲೆ ಜರ್ನಲಿಸಮ್, ಕಮ್ಯುನಿಕೇಷನ್ ಆ್ಯಂಡ್ ಜರ್ನಲಿಸಮ್ ಇದು. ಓಕೆ, ನೆಕ್ಸ್ಟ್ ಇರ್ತಕ್ಕಂಥದ್ದು ಸೈಕಾಲಜಿ. ಎಸ್, ಇದು ಸೈಕಾಲಜಿ.
Okay, next social work, ಇದು ಸೋಷಿಯಲ್ ವರ್ಕ್. ಆಮೇಲೆ ಇದು law, Sanskrit, physical education P E ಅಂತಂದು ಹೇಳ್ಬೋದು ಇದು. ಆಮೇಲೆ ಇದು Urdu, public administration, computer science and application, physical science. Yes, ಇದು ಫಿಸಿಕಲ್ ಸೈನ್ಸ್, ಇದು ಮ್ಯಾಥಮೆಟಿಕಲ್ ಸೈನ್ಸ್, ಇದು ಕೆಮಿಕಲ್ ಸೈನ್ಸ್, ಲೈಫ್ ಸೈನ್ಸ್ ಇದೆ. ಆಮೇಲೆ ಎನ್ವೈರ್ಮೆಂಟಲ್ ಸೈನ್ಸ್ ಇದೆ. ಒಟ್ಟು ಮೂವತ್ತಾರು ಸಬ್ಜೆಕ್ಟ್ಗಳದ್ದು ಬಿಟ್ಟಿರ್ತಾರೆ ಅಂತ ಹೇಳ್ಬಹುದು. ಹೋಮ್ ಸೈನ್ಸ್ ಇದೆ. Okay, electrical science, electronic science, ಆಮೇಲೆ ಅರ್ತ್ ಸೈನ್ಸ್ ಇದೆ, ವುಮೆನ್ ಸ್ಟಡೀಸ್ ಇದೆ. ಓಕೆ, ಪರ್ಫಾರ್ಮಿಂಗ್ ಆರ್ಟ್ಸ್ ಇದೆ, music, okay, visual arts. Okay, yes, ಇದಿಷ್ಟು ಏನಪ್ಪ ಅಂತಂದರೆ ಇವತ್ತ ಬಿಟ್ಟಂಥ ಕಟ್ ಆಫ್ ಅಂತಂದು ಹೇಳ್ಬೋದು. ಸೊ ಎಲ್ಲ ವಿಷಯಗಳದ್ದು ತೋರಿಸಿದ್ದೇನೆ ನಾನು. ಬೇಕಂದರೆ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ಒಂದು ಪಿ ಡಿ ಎಫನ್ನು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಎರಡೂ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿರ್ತೀವಿ. ಸೊ ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಸೊ ಯಾರ್ಯಾರೆಲ್ಲ K S E T qualified ಆಗಿ ಆಯ್ಕೆಯಾಗಿದ್ದೀರಲ್ಲ, ಕ್ವಾಲಿಫೈಡ್ ಆಗಿದ್ದೀರಲ್ಲ, ಸೊ ಎಲ್ಲರಿಗೂ ಕೂಡ ನಮ್ಮ ಒಂದು ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ ವತಿಯಿಂದ ಅಭಿನಂದನೆಗಳು. Congratulations to all. So ನಿಮ್ಮ ಮುಂದಿನ ಒಂದು ಭವಿಷ್ಯ ಚೆನ್ನಾಗಿರಲಿ. ಜೊತೆಗೆ ಏನಪ್ಪ ಅಂದರೆ ಇವತ್ತಿಂದನೇ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ನೀವು ತಯಾರಾಗಿ ಮುಂಬರ್ತಕ್ಕಂಥ ರಿಕ್ವೈರ್ಮೆಂಟ್ನಲ್ಲಿ ನೀವು ಕೂಡ ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಹೊರಹೊಮ್ಮಲಿ ಅಂತಂದು ಹಾರೈಸ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all.